ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸತ್ಯ ಶೋಧಕ ನ್ಯೂಸ್. ಮುಖ್ಯಾಂಶಗಳು. ಪೂರ್ವಭಾವಿ ಸಭೆ, ಶಾಂತಿ ಸುವ್ಯವಸ್ಥವಾಗಿ ಹೋಳಿ ಮತ್ತು ರಂಜಾನ್ ಹಬ್ಬ ಆಚರಿಸಲು ಪಿ ಎಸ್ I ಜ್ಯೋತಿ ವಾಲಿಕರ್ ಸಲಹೆ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕಮತಗಿ ಪಟ್ಟಣ ಪಂಚಾಯತ್ ಕಾರ್ಯಾಲಯದಲ್ಲಿ ಶಾಂತಿ ಸುವ್ಯವಸ್ಥವಾಗಿ ಹೋಳಿ ಮತ್ತು ರಂಜಾನ್ ಹಬ್ಬ ಆಚರಿಸಲು ಅಮೀನಗಡ ಪಿ ಎಸ್ I ಜ್ಯೋತಿ ವಾಲಿಕರ್ ಅವರು ಸಾರ್ವಜನಿಕರಿಗೆ ಹೇಳಿದರು. ಎಲ್ಲರೂ ಕಾನೂನು ಚೌಕಟ್ಟಿನ ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ನಡೆದುಕೊಂಡು ಹೋಲಿ ಮತ್ತು ರಂಜಾನ್ ಹಬ್ಬಗಳನ್ನು ಆಚರಣೆ ಮಾಡಬೇಕು. ಇಲ್ಲವಾದರೆ ಪುಂಡ ಪೋಖರಿ ಅಂಥವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಾಗುತ್ತೆ ಎಂದು ಖಡಕ್ ವಾರ್ನಿಂಗ್ ಮಾಡಿದ ಅಮೀನಗಡ ಪಿ ಎಸ್ I ಜ್ಯೋತಿ ವಾಲಿಕರ್. ನಂತರ ಸಭೆಯಲ್ಲಿ ಅಧಿಕಾರಿಗಳು, ಪಂಚಾಯಿತಿ ಅಧ್ಯಕ್ಷ ರಮೇಶ್ ಎಸ್ ಜಮಖಂಡಿ, ಅಮೀನಗಡ ಪಿ ಎಸ್ I ಜ್ಯೋತಿ ವಾಲಿಕರ್, ಪಟ್ಟಣ ಪಂಚಾಯತ್ ಸದಸ್ಯರು, ಹಿರಿಯರು, ಇಸ್ಲಾಂ ಸಮಾಜದ ಹಿರಿಯರು ಸೇರಿದಂತೆ ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳು ಹಾಜರಿದ್ದರು. ವರದಿಗಾರರು ಶಂಕರ್ ವಣಕಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಎಲ್ಲ ಗುರುಹಿರಿಯರು ಅದಕ್ಕೆ ಸಹಕಾರ ಕೊಡಬೇಕು ಮತ್ತು ಪೊಲೀಸ್ ಇಲಾಖೆಯವರು ತಮ್ಮ ಸಿಬ್ಬಂದಿಯನ್ನು ಒಂದು ಜಾಗೃತ ದಳವನ್ನು ರಾತ್ರಿ ಒಂದು ಗ- ಆ, ಗಸ್ತು ಒಂದು ಹಾಕಿ.
ಯಾವ ರೀತಿಯಾಗಿ ಪಾಲಿಸ್ಬೇಕು ಅನ್ನೋದೊಂದು ಈ ಪಟ್ಟಣ ಪಂಚಾಯತಿಯಲ್ಲಿ ಈ ಸಭೆಯನ್ನು ಹಮ್ಮಿಕೊಂಡಿದ್ದಿರ್ತದೆ. ಈಗ ರಂಜಾನ್ ಹಬ್ಬ ಏನ್ ಮಾಡ್ತಾರ ಅಣ್ಣ, ಏನ್ ಮಾಡ್ತಾರ?
ಮೂವತ್ತೊಂದು.
ಮೂವತ್ತೊಂದಕ್ಕ. ನಮ್ಮಲ್ಲಿ ಹೋಳಿ ಹದಿನಾಲ್ಕಕ್ಕಿದೆ. ನೀವು ಹದಿನಾಲ್ಕಕ್ಕ ನಮ್ಮಲ್ಲಿ ಅಮ್ಮಿ
ಹದಿಮೂರು ಕಾಮದ ಅಂದ್ರೆ ಹದಿನಾಲ್ಕಕ್ಕೆ ಬಣ್ಣ.
ಬಣ್ಣ. ಅದಕ್ಕ ಈಗ ನಮ್ಮಲ್ಲಿ ಅಮೀನಗಡ ಠಾಣೆಯಲ್ಲಿ ಕಮತಗಿ ಪಟ್ಟಣದಾಗ ಒಂದ ನಮ್ಗ ಬಣ್ಣ ಇರುವುದರಿಂದ ನಮ್ಮ ಮುಂದಿನ ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ. ಎಲ್ಲಿ ಬಣ್ಣ ಇಲ್ಲ ನಮ್ಮ ಒಳಗೆ.
ನಾಲ್ಕು ಜನ ಮಾತಾಡ್ತೀನಿ.
ಕಮತಿಗೆ ಒಂದೇ ಐತಿ, ನಾವು ಮಾಡ್ತಿರ್ತೀವಿ ಅದನ್ನೆಲ್ಲ ಬಂದೋಬಸ್ತ.
ಬಿಟ್ಟು ಬಿಡು, ಹೋಗೋದಿಲ್ಲ.
ನೆಕ್ಸ್ಟು ಈಗ ರಾತ್ರಿ ಹೊತ್ನ್ಯಾಗ ಇವೆಲ್ಲ ಹಲ್ಗಿ ಬಾರ್ಸೋದು ಅದೇನೋ ನಮ್ಗೆ ಮಾಹಿತಿ ಬಂತು. ಈಗ ಹಬ್ಬ ಇರೋದ್ರಿಂದ ಸಣ್ಣ ಹುಡ್ರಿಗೆ ಏನೋ ತಿಳುವಳಿಕೆ ಇರ್ಬೋದು, ದೊಡ್ಡವ್ರಿಗೆ ಏನು ಹೇಳಕ್ ಆಗಂಗಿಲ್ಲ. ಹಂಗೆ ಇನ್ ಕೇಸ್ ಏನ್ರ ನಿಮ್ಮ ಇಂಟೆನ್ಷನ್ ಆಗಿ ಬಂದು ಬಡಿದಾಲಿ, ಇವ್ರ ಮನೆ ಮುಂದೆ ಒಯ್ಕೊಳೋದು, ಹೊಡಿದು ಬಡಿದು ಇಂಥವು ಏನ್ರ ಮಾಡತ್ತಂದ್ರ ಹೇಳ್ರಿ. ಅದನ್ನೇನೈತಿ ನಾವು ನೀವು ತಿಳಿ ಮಾಡ್ರಿ. ಈಗ ಹಬ್ಬ ಇರೋದ್ರಿಂದ ನಾವು ಅವ್ರಿಗೆ ಜಾಸ್ತಿ ಫೋರ್ಸೇಬಲ್ ಆಗಿ ಮಾಡಬೇಡ ಮಾಡಬೇಡ ಅಂತ ಹೇಳಕ್ಕಾಗಲ್ಲ. ಇಂಟೆನ್ಷನ್ ಆಗಿ ಮಾಡಬಾರ್ದು. ಹಬ್ಬನ ಹಬ್ಬ ರೀತಿಯಾಗಿ ಆಚರಣೆ ಮಾಡ್ಬೇಕು. ಇದು ಯಾವ್ದಂದ್ರ ಹಿಂದೂ ಮುಸ್ಲಿಂ ಎರಡು ಹಬ್ಬಗಳು ಎಟ್ ಅ ಟೈಮ್ ಬರೋದ್ರಿಂದ ನಾವು ಅವ್ರಿಗೆ ಕೋಆಪ್ರೇಟ್ ಮಾಡಬೇಕು, ಅವರು ನಮಗೆ ಕೋಆಪ್ರೇಟ್ ಮಾಡಬೇಕು. ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ಲದಂತೆ ಈ ಹಬ್ಬವನ್ನು ಶಾಂತಿಯುತವಾಗಿ ಆಚರಣೆ ಮಾಡೋದು. ನಮ್ಮ ಅಮೀನ ಕಮತಗಿ ಪಟ್ಟಣದಾಗ ಅಮೀನಗಡ ಪೊಲೀಸ್ ಠಾಣೆ ವತಿಯಿಂದ ಯಾವುದೂ ಅಹಿತಕರ ಘಟನೆ ನಡೆದಿಲ್ಲ, ಇನ್ನು ಮುಂದೆ ನಡೆಯಲ್ಲ ಅಂತ ನಾ ಅನ್ಕೋತೀನಿ. ನಿಮಗೂ ಏನಾರ ಸಮಸ್ಯೆ ಇದ್ರೆ ಹೇಳ್ರಿ, ಅದನ್ನ ನಾವು ಸಾಲ್ವ್ ಮಾಡೋಂಥ ಪ ಇದು ಮಾಡ್ಕೋತೀವಿ.